ಇಲ್ಲಿ ನಡೆದಿರ್ತಕ್ಕಂಥ ಸಮಸ್ತ ಮಹಾಜನರೇ, ಧರ್ಮಾಭಿಮಾನಿಗಳೇ ಮತ್ತು ತಾಯಂದಿರೇ, ಏಣಗಿ ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಬಂಗಾರಜ್ಜನ ಒಂದು ಜಾತ್ರಾ ಮಹೋತ್ಸವ. ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ವಿರೂಪಾಕ್ಷಿ ಅಜ್ಜನವರು ನಮ್ಮೆಲ್ಲರಿಗೆ ಜ್ಞಾನ ಎಂಬತಕ್ಕಂಥದ್ದನ್ನು ಉಣಬಡಿಸಬೇಕು, ನಾವೆಲ್ಲರೂ ಜ್ಞಾನವಂತರಾಗಬೇಕೆನ್ನತಕ್ಕಂಥ ಒಂದು ಸದಿಚ್ಛೆಯ ಮೇರೆಗೆ ಒಂದು ದೊಡ್ಡದಾಗಿರ್ತಕ್ಕಂಥ ಕೆಲಸ ನಮ್ಮ ವಿರೂಪಾಕ್ಷ ಅಜ್ಜನವರು ಮಾಡ್ತಾ ಇದ್ದಾರೆ. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ನಮ್ಮ ಯಾಕೋಳಿ ಸರ್ ಒಂದು ಮಾತನ್ನ ಹೇಳಿದ್ರು, ನಾವು ದಿನನಿತ್ಯ ನಮ್ಮ ಶರೀರವನ್ನು ಸ್ವಚ್ಛ ಮಾಡಿಕೊಳ್ತಾ ಇದ್ದೇವೆ, ಮನವನ್ನು ಸ್ವಚ್ಛ ಮಾಡಿಕೊಳ್ಳಬೇಕಾಗಿತ್ತು ಅಂತಂದ್ರ ಮಹಾತ್ಮರ ಹಿತನುಡಿ ಕೇಳಬೇಕು, ಮಹಾತ್ಮರ ಉಪದೇಶ ಕೇಳಬೇಕೆನ್ನತಕ್ಕಂಥ ಮಾತನ್ನು ಒಂದಲ್ಲ ಎರಡಲ್ಲ ಹಲವಾರು ಉದಾಹರಣೆಗಳ ಮುಖಾಂತರವಾಗಿ ವಿಚಾರಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಇಂಥ ದೊಡ್ಡದಾಗಿರ್ತಕ್ಕಂಥ ಕೆಲಸ ಪ್ರತಿ ವರ್ಷವೂ ಕೂಡ ನಮ್ಮ ವಿರೂಪಾಕ್ಷಾರ್ಜನವರು ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಅವರು ಮಾಡ್ತಕ್ಕಂಥ ಕೆಲಸ ಅದು ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥದ್ದು, ಮೇಲಾಗಿ ಸ್ತುತ್ಯವಾಗಿರ್ತಕ್ಕಂಥ ಕೆಲಸ ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಇನ್ನು ಬಂಗಾರಜ್ಜನ ಒಂದು ವಿಷಯವನ್ನು ಕುರಿತು ಹೇಳಬೇಕು ಅಂತಂದ್ರ, ಬಂಗಾರಜ್ಜ ಸಾಮಾನ್ಯನಲ್ಲ. ಬೇಡಿದವರಿಗೆ ಇಷ್ಟಾರ್ಥವನ್ನು ಕೊಡ್ತಕ್ಕಂತಹ ಶಕ್ತಿ ಅದು ಬಂಗಾರಜ್ಜನಲ್ಲಿದೆ. ಹೀಗಾಗಿ ನಾವು ಬಂಗಾರಜ್ಜನಿಗೆ ಮಹಾತ್ಮ, ಮಹಾನ್ ವ್ಯಕ್ತಿ ಅಂತ ತಿಳ್ಕೊಂಡು ಕರೀತಾ ಇದ್ದೇವೆ. ಮಹಾನ್ ವ್ಯಕ್ತಿ, ಮಹಾತ್ಮ ಅಂತ ತಿಳ್ಕೊಂಡು ಯಾಕೆ ಕರೀತಾ ಇದ್ದೇವೆ ಅಂತಂದ್ರ, ಸಂಸ್ಕೃತದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಮಹಾನ್ ಆತ್ಮ ಯಶಸಃ ಮಹಾತ್ಮ ಅಂತ ತಿಳ್ಕೊಂಡು ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಯಾರಲ್ಲಿ ವಿಶಾಲ ಮನೋಭಾವನೆ ಇದೆ, ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥ ಶಕ್ತಿ ಯಾರಲ್ಲಿದೆ, ಯಾರಲ್ಲಿ ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡ್ತಕ್ಕಂಥ ಒಂದು ಗುಣ ಯಾರಲ್ಲಿದೆಯಲ್ಲ ಅಂಥವ್ರಿಗೆ ನಾವು ಮಹಾತ್ಮರು, ಮಹಾನ್ ವ್ಯಕ್ತಿ ಅಂತ ತಿಳ್ಕೊಂಡು ಕರೀತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಬಂಗಾರಜ್ಜ ಸಣ್ಣವರನ್ನು ತಿಳ್ಕೊಂಡು ಮನುಷ್ಯನನ್ನು ನೋಡಲಿಲ್ಲ, ದೊಡ್ಡ ಮನುಷ್ಯನನ್ನು ತಿಳ್ಕೊಂಡು ವಿಚಾರ ಮಾಡಲಿಲ್ಲ. ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಮಾನವರಿಗೆ ಉದ್ಧಾರವನ್ನು ಬಯಸಿ, ಎಲ್ಲ ಮಾನವರಿಗೆ ಕಲ್ಯಾಣ ಆಗಲಿ ಅಂತ ತಿಳ್ಕೊಂಡು ಬಯಸಿ ತಪವನ್ನು ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರ ಅವರು ಬಂಗಾರಜ್ಜ ಎಂಬತಕ್ಕಂಥ ಮಾತನ್ನು ಬಹಳಷ್ಟು ಅಭಿಮಾನದಿಂದ ಹೇಳ್ತಾ ಇದ್ದೇನೆ. ಅಂತ ಬಂಗಾರಜ್ಜನ ಬಗ್ಗೆ ಇನ್ನೊಂದು ಮಾತು ನಾನು ಏನ್ ಹೇಳ್ತಾ ಇದ್ದೇನೆ ಅಂತಂದ್ರ, ಲೀಲಾಪುರುಷ ಬಂಗಾರಜ್ಜ. ಆ ಬಂಗಾರಜ್ಜನಲ್ಲಿ ಎಂಥ ಒಂದು ಶಕ್ತಿ ಇತ್ತು ಅಂತ ತಿಳ್ಕೊಂಡು ಕೇಳಿದ್ರ, ಆ ಬಂಗಾರಜ್ಜನಲ್ಲಿ ಷಟ್ ಪರುಷಗಳಿದ್ದು. ಆರು ಪರುಷಗಳನ್ನು ನಾವು ಎಲ್ಲಿಯಾದ್ರೂ ಕಾಣಬೇಕು ಅಂತಂದ್ರ ಬಂಗಾರಜ್ಜನಲ್ಲಿ ನಾವು ಕಾಣ್ತಾ ಇದ್ದೇವೆ. ಷಟ್ ಅಂದ್ರೆ ಆರು. ಹಾಗಾದ್ರೆ ಆರು ಪರುಷಗಳು ಬಂಗಾರದಲ್ಲಿ ಯಾವ ರೀತಿಯಾಗಿ ಕೊಂಗೊಳಿಸ್ತಿದ್ವು ಅಂತಂದ್ರ, ಆ ಆರು ಪರುಷಗಳ ಬಗ್ಗೆ ನಿಮ್ ಈ ಸಂದರ್ಭದಲ್ಲಿ ಹೇಳಬೇಕು ಅಂತಂದ್ರ, ಒಂದನೇ ಪರುಷ ಯಾವುದು ಅಂದ್ರೆ ಹಸ್ತ ಪರುಷ, ಎರಡನೇದ್ದು ನೇತ್ರ ಪರುಷ, ಮೂರನೇದ್ದು ವಾಕ್ ಪರುಷ, ನಾಲ್ಕನೇದ್ದು ಪಾದ ಪುರುಷ, ಐದನೇದ್ದು ಮನ ಪರುಷ, ಆರನೇದು ಭಾವ ಪುರುಷ. ಈ ಆರು ಪರುಷಗಳನ್ನು ಆ ಬಂಗಾರಜ್ಜನಲ್ಲಿ ನಾವು ಕಾಣ್ತಾ ಇದ್ದೆವು. ಬಂಗಾರಜ್ಜ ನಮ್ಮ ಮುಂದೆ ಇಲ್ಲ, ಕಣ್ಣಿಗೆ ಕಾಣ್ತಾ ಇಲ್ಲ. ಆದ್ರ ಬಂಗಾರಜ್ಜ ಎಲ್ಲಿದಾನಪ್ಪ ಅಂತಂದ್ರ, ನಮ್ಮ ಯಾಕೋಳಿ ಸರ್ ಹೇಳಿದಂತೆ ನಿಮ್ಮೆಲ್ಲರ ಹೃದಯದಲ್ಲಿ ಅದಾನ. ಅಂತ ಬಂಗಾರಜ್ಜನಲ್ಲಿ ಆರು ಪರುಷಗಳು ಹೇಗೆ ಇತ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ಒಂದನೇ ಪರುಷದ ಬಗ್ಗೆ ಹೇಳ್ತಾ ಇದ್ದೇನೆ. ಬಂಗಾರಜ್ಜನ ಹಸ್ತ ಅದು ಪರುಷ ಹಸ್ತ ಅಂತ ನಾವು ಕರಿತಾ ಇದ್ದೇವೆ. ಆ ಪರುಷ ಹಸ್ತ ಅಷ್ಟೊಂದು ಪಾವಿತ್ರ್ಯತೆ, ಅಷ್ಟೊಂದು ಅಮೃತ ಹಸ್ತ ಅಂತ ತಿಳ್ಕೊಂಡು ಕರೆಯಬೇಕಾಗಿತ್ತು ಅಂತಂದ್ರ, ಬಂಗಾರಜ್ಜ ಏನ್ ಮಾಡ್ತಾ ಇದ್ದ ಅಂತಂದ್ರ, ದಿನನಿತ್ಯಲೂ ನಿಮ್ಮೆಲ್ಲರ ಒಳಿತಿಗೋಸ್ಕರವಾಗಿ, ಈ ಮಾನವ ಕುಲಕೋಟಿಯ ಉದ್ಧಾರಕ್ಕೋಸ್ಕರವಾಗಿ, ಮಾನವರ ಕಲ್ಯಾಣಕ್ಕೋಸ್ಕರವಾಗಿ ದಿನನಿತ್ಯಲೂ ಬಂಗಾರಜ್ಜ ಜಪವನ್ನು ಮಾಡ್ತಾ ಇದ್ದ.
ಜಪದಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಜಪ. ಒಂದು ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ಮಾಡ್ತಕ್ಕಂಥ ಜಪ ಒಂದು ರೀತಿಯಾದ, ಹಸ್ತದಿಂದ ಮಾಡತಕ್ಕಂಥ ಜಪ ಎರಡನೇ ರೀತಿಯಾಗಿರ್ತಕ್ಕಂಥದ್ದು. ಈ ಎರಡು ರೀತಿಯಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಜಪ ಯಾವುದು ಅಂತಂದ್ರೆ ಅದು ಹಸ್ತ ಜಪ ಅಂತ ತಿಳ್ಕೊಂಡು ಕರೀತಾ ಇದ್ದಾರೆ. ಬಂಗಾರಜ್ಜ ಹಸ್ತದಿಂದ ಜಪ ಮಾಡುವ ಕಾಲಕ್ಕೆ ಈ ಹಸ್ತದಲ್ಲಿರ್ತಕ್ಕಂಥ ಪ್ರತಿಯೊಂದು ಬೆರಳುಗಳಿಗೆ ಮಂತ್ರ ಸಂಬಂಧವನ್ನು ಮಾಡಿ ತನ್ನ ಇಷ್ಟಲಿಂಗ ಪೂಜೆ ಮಾಡುವ ಸಂದರ್ಭದಲ್ಲಿ ಈ ಮಾನವ ಕುಲಕೋಟಿಗೆ ಸುಖ ಸಿಗಬೇಕು, ಶಾಂತಿ ಸಿಗಬೇಕು, ನೆಮ್ಮದಿ ಸಿಗಬೇಕು ಅಂತ ತಿಳ್ಕೊಂಡು ಜಪವನ್ನು ಮಾಡಿ ಮಾಡಿ ಬಂಗಾರಜ್ಜನ ಹಸ್ತದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇತ್ತು. ಹೀಗಾಗಿ ಬಂಗಾರಜ್ಜನ ಹತ್ತಿರ ಬಂದು ಭಕ್ತಾದಿಗಳು ಆ ಅಜ್ಜನ ಸಮೀಪಕ್ಕೆ ಬರುವ ಸಂದರ್ಭದಲ್ಲಿ ಮನೆಯಿಂದ ಕೆಲವೊಂದು ಪದಾರ್ಥವನ್ನು ತರ್ತಾ ಇದ್ರು. ಕಾಯಿಯನ್ನು ತರ್ತಾ ಇದ್ರು, ಕಲಸಕ್ರಿಯನ್ನು ತರ್ತಾ ಇದ್ರು, ಉತ್ತತ್ತಿಯನ್ನು ತರ್ತಾ ಇದ್ರು, ಇನ್ನು ಹಣ್ಣು ಬಾಳೆಹಣ್ಣಾಗಲಿ ಸೇಬು ಹಣ್ಣಾಗಲಿ ಇದೆಲ್ಲವನ್ನು ಕೂಡ ತರ್ತಾ ಇದ್ರು. ಬಂಗಾರಜ್ಜನ ಸಮೀಪಕ್ಕೆ ಬಂದು ದರ್ಶನ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಅಂತ ಸಮಯದಲ್ಲಿ ಮನೆಯಿಂದ ಬರುವ ಕಾಲಕ್ಕೆ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಆ ವ್ಯಕ್ತಿ ಹೇಳ್ತಾ ಇದ್ದ, ನಿಮ್ಮ ಕೈಯಲ್ಲಿ ಏನಿದೆ ಅಂತ ತಿಳ್ಕೊಂಡು ಪ್ರಶ್ನೆ ಮಾಡಿದಾಗ ಮನೆಯಿಂದ ತರ್ತಕ್ಕಂತಹ ವ್ಯಕ್ತಿ ಹೇಳ್ತಾ ಇದ್ದ, ನನ್ನ ಕೈಯಲ್ಲಿರ್ತಕ್ಕಂಥದ್ದು ಹಣ್ಣು, ನನ್ನ ಕೈಯಲ್ಲಿರ್ತಕ್ಕಂಥದ್ದು ಕಲಸಕ್ರಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದ. ಅದೇ ಕಲಸಕ್ರಿ, ಅದೇ ಹಣ್ಣನ್ನು ತೆಗೆದುಕೊಂಡು ಬಂದು ಬಂಗಾರಜ್ಜನ ಹಸ್ತವನ್ನು ಸ್ಪರ್ಶ ಮಾಡಿದಾಗ ಅದು ಪದಾರ್ಥ ಹೋಗಿ ಅದು ಪ್ರಸಾದ ಅಂತ ಅನಿಸ್ಕೊಳ್ತಾ ಇತ್ತು. ಇಷ್ಟೊಂದು ಪದಾರ್ಥ ಹೋಗಿ ಪ್ರಸಾದ ಅಂತ ತಿಳ್ಕೊಂಡು ಅನಿಸಿಕೊಳ್ಬೇಕಾಗಿತ್ತು ಅಂತಂದ್ರೆ ಅದೇನಪ್ಪ ಅಂದ್ರೆ ಬಂಗಾರಜ್ಜನ ಹಸ್ತದಲ್ಲಿ ಒಂದು ಶಕ್ತಿ ಇತ್ತು. ಯಾಕೆ ಶಕ್ತಿ ಇತ್ತು ಅಂದ್ರೆ ಹಸ್ತದಿಂದ ಜಪವನ್ನು ಮಾಡಿ ಮಾಡಿ ಹಸ್ತದ ಪ್ರತಿಯೊಂದು ಬೆರಳುಗಳಿಗೆ ಮಂತ್ರ ಸಂಬಂಧವನ್ನು ಮಾಡಿಕೊಂಡು ಈ ಜಗತ್ತಿನ ಮಾನವ ಕುಲಕೋಟಿಗೆ ಸುಖ ಸಿಗಬೇಕು ಅಂತ ತಿಳ್ಕೊಂಡು ತಪಶ್ಚರ್ಯವನ್ನು ಮಾಡಿ ಜಪವನ್ನು ಮಾಡಿ ಬಂಗಾರಜ್ಜನ ಹಸ್ತದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರುವುದರಿಂದ ಆ ಬಂಗಾರಜ್ಜನ ಹಸ್ತ ಪರುಷ ಹಸ್ತ, ಅಮೃತ ಹಸ್ತ ಅಂತ ತಿಳ್ಕೊಂಡು ಕರೀತಾ ಇದ್ದೇವೆ. ಹೀಗಾಗಿ ಬಂಗಾರಜ್ಜನಲ್ಲಿ ಮೊದಲನೇ ಪರುಷ ಅಮೃತ ಯಾವುದು ಅಂತಂದ್ರೆ ಹಸ್ತ ಪುರುಷ ಅಂತ ತಿಳ್ಕೊಂಡು ಕರೀತಾ ಇದ್ದಾರೆ. ಇನ್ನು ಎರಡನೇದು ನೇತ್ರ ಪರುಷ.
ಬಂಗಾರಜ್ಜನ ನೇತ್ರ ಏನಪ್ಪಾ ಅಂತಂದ್ರ, ನೇತ್ರ ಅಂದ್ರೆ ಕಣ್ಣು, ಅದು ಬಹಳಷ್ಟು ಪವಿತ್ರವಾಗಿರ್ತಕ್ಕಂತಹ ನೇತ್ರ ಇದ್ದು. ಯಾಕೆ ಅಂತಂದ್ರ ಬಂಗಾರಜ್ಜ ತನ್ನ ಇಷ್ಟಲಿಂಗಾರ್ಚನೆಯಲ್ಲಿ ಇಷ್ಟಲಿಂಗ ಪೂಜೆ ಮಾಡುವ ಸಂದರ್ಭದಲ್ಲಿ ಕಣ್ಣನ್ನು ತದೇಕವಾಗಿರ್ತಕ್ಕಂತಹ ಕಣ್ಣಿನ ದೃಷ್ಟಿಯನ್ನು ಲಿಂಗದಲ್ಲಿ ಇಡುತ್ತಾ ಇದ್ದರು. ಮೇಲಾಗಿ ರೆಪ್ಪೆಯನ್ನು ಬಡಿಯಲಾರದೆ, ರೆಪ್ಪೆಯನ್ನು ಪಿಳುಕಿಸಲಾರದೆ ತದೇಕವಾಗಿರ್ತಕ್ಕಂತಹ ದೃಷ್ಟಿಯನ್ನು ಲಿಂಗದಲ್ಲಿ ಇಟ್ಟು ಜಪವನ್ನು ಮಾಡ್ತಾ ಇರೋದ್ರಿಂದ ಕಣ್ಣಿನಲ್ಲಿ ಅದ್ಭುತವಾಗಿರ್ತಕ್ಕಂತಹ ಒಂದು ಶಕ್ತಿ ಇತ್ತು. ನೀವು ಹೋಗುವ ಮನೆಗೆ ನಿಮ್ಮ ಇಷ್ಟಲಿಂಗವನ್ನು ಕೈಯಲ್ಲಿ ಹಿಡಿದುಕೊಂಡು ನೀವು ಜಪ ಮಾಡ್ತಾ ಇರುವ ಸಂದರ್ಭದಲ್ಲಿ ನಿಮ್ಮ ದೃಷ್ಟಿಯನ್ನು ಲಿಂಗದ ಮೇಲಿಡ್ರಿ, ಕಣ್ಣನ್ನು ಪಿಳುಕಿಸಬೇಡ್ರಿ, ರೆಪ್ಪೆಯನ್ನು ಬಡಿಯಬೇಡ್ರಿ. ಅಂತ ಸಂದರ್ಭದಲ್ಲಿ ನಿಮ್ಮ ಕಣ್ಣಿಗೆ ಏನಪ್ಪಾ ಅಂದ್ರೆ ನೋವು ಬರ್ತಾ ಇದೆ, ಕಣ್ಣು ಕೆಂಪಾಗ್ತಾ ಇದೆ ಮತ್ತು ತಲೆನೋವು ಬರ್ತಾ ಇದೆ. ಇಷ್ಟೆಲ್ಲವನ್ನು ಸಮಾಧಾನದಿಂದ ತಾಳ್ಮೆಯಿಂದ ಸಹನೆ ಮಾಡಿಕೊಂಡು ಬಂಗಾರದ ತದೇಕವಾಗಿರ್ತಕ್ಕಂತಹ ದೃಷ್ಟಿಯನ್ನು ಲಿಂಗದಲ್ಲಿಟ್ಟು ಅಲ್ಲಿ ಅದ್ಭುತವಾಗಿರ್ತಕ್ಕಂತಹ ಶಕ್ತಿಯನ್ನು ಕಣ್ಣಿನಲ್ಲಿ ಬಂಗಾರದ ಪಡೆದಿದ್ದ. ಹೀಗಾಗಿ ಬಂಗಾರದ ಹತ್ತಿರ ನೀವೆಲ್ಲ ಹೋಗಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀರಿ. ಏನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀರಿ ಅಂತಂದ್ರ, ಬಂಗಾರದ ನಿನ್ನ ದೃಷ್ಟಿ ನಮ್ಮ ಮೇಲೆ ಬೀಳಲಿ ಅಂತ ತಿಳ್ಕೊಂಡು. ಈಗ ಸ್ವಾಮಿಗಳ ಹತ್ತಿರ, ಗುರುಗಳ ಹತ್ತಿರ ಹೋಗಿ ನೀವು ಪ್ರಾರ್ಥನೆ ಮಾಡ್ಕೊತೀರಿ, ತಮ್ಮ ದೃಷ್ಟಿ ನಮ್ಮ ಮೇಲೆ ಬೀಳಲಿ ಅಂತ ತಿಳ್ಕೊಂಡು. ಯಾಕೆ ಅಂತಂದ್ರ ಬಂಗಾರಜ್ಜನ ಒಂದು ದೃಷ್ಟಿಯಲ್ಲಿ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಇತ್ತು. ಬಂಗಾರದ ಒಳ್ಳೆ ದೃಷ್ಟಿಯಿಂದ ನಮ್ಮನ್ನು ನೋಡಿಬಿಟ್ರೆ ಸಾಕು, ನಿಮ್ಮೆಲ್ಲರನ್ನು ನೋಡಿಬಿಟ್ರೆ ಸಾಕು, ನೀವು ಮಾಡಿರ್ತಕ್ಕಂತಹ ಪಾಪಗಳು ನಶಿಸಿ ಹೋಗಿ ನೀವು ಉದ್ಧಾರ ಆಗ್ತದೆ ಅಂತ ತಿಳ್ಕೊಂಡು ಆ ಬಂಗಾರಜ್ಜನ ಕಣ್ಣಿನಲ್ಲಿ ನೇತ್ರದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಇತ್ತು ಅಂತ ತಿಳ್ಕೊಂಡು ಇದು ಎರಡನೇ ಪರುಷ. ಇನ್ನು ಮೂರನೇ ಪರುಷ ಯಾವುದು ಅಂತಂದ್ರೆ ವಾಕ್ ಪರುಷ, ವಾಣಿ. ಬಂಗಾರಜ್ಜ ದಿನನಿತ್ಯಲೂ ತ್ರಿಕಾಲದಲ್ಲಿ ಪೂಜೆ ಮಾಡುವ ಸಂದರ್ಭದಲ್ಲಿ, ಇಷ್ಟಲಿಂಗಾರ್ಚನೆ ಮಾಡುವ ಸಂದರ್ಭದಲ್ಲಿ ಮಂತ್ರ ಜಪವನ್ನು ಮಾಡಿ ಮಾಡಿ ಬಂಗಾರಜ್ಜನ ನಾಲಿಗೆಯಲ್ಲಿ ಒಂದು ಶಕ್ತಿ ಇತ್ತು, ಮಹಾನ್ ಶಕ್ತಿ ಇತ್ತು. ಬಂಗಾರಜ್ಜ ಏನೇ ನುಡಿದರೂ ಕೂಡ ಅದು ಸತ್ಯವಾಗಿ ಗೋಚರವಾಗ್ತಾ ಇತ್ತು. ಅಂತ ಶಕ್ತಿ ಎದರಿಂದ ಬಂತು ಅಂತಂದ್ರ ಬಂಗಾರಜ್ಜ ಜಪ ಮಾಡೋದ್ರಿಂದ ಅಂತ ಶಕ್ತಿಯನ್ನು ಪಡೆದುಕೊಂಡಿದ್ದ. ಅಂತ ಬಂಗಾರಜ್ಜನ ಮನಸ್ಸು, ಬಂಗಾರಜ್ಜನ ಒಂದು ಭಾವನೆ ಇದೆಯಲ್ಲ, ಅದು ಕೂಡ ಪವಿತ್ರವಾಗಿರ್ತಕ್ಕಂಥದ್ದು. ಬಂಗಾರದ ಒಳ್ಳೆಯ ಭಾವನೆಯಿಂದ, ಒಳ್ಳೆಯ ಮನಸ್ಸಿನಿಂದ ನಿಮ್ಮನ್ನು ನೋಡಿಬಿಟ್ರೆ ಸಾಕು, ನಿಮ್ಮನ್ನು ಹರಿಸಿಬಿಟ್ರೆ ಸಾಕು, ನೀವೆಲ್ಲರೂ ಉದ್ಧಾರ ಆಗ್ತಾ ಇದ್ದೀರಿ, ನೀವೆಲ್ಲರೂ ಪಾವನ ಆಗ್ತಾ ಇದ್ದೀರಿ ಅಂತ ತಿಳ್ಕೊಂಡು ಬಂಗಾರದಲ್ಲಿ ಏನಪ್ಪಾ ಅಂತಂದ್ರ ಈ ಆರು ಪರುಷಗಳು ಇದ್ದು ಅಂತ ತಿಳ್ಕೊಂಡು ನೀವೆಲ್ಲ ಬಂಗಾರದಲ್ಲಿ ಏನಪ್ಪಾ ಅಂದ್ರೆ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀರಿ, ಬಂಗಾರಜ್ಜನ ಆಶೀರ್ವಾದವನ್ನು ಪಡಿತಾ ಇದ್ದೀರಿ ಅಂತಕ್ಕಂತಹ ಮಾತನ್ನು ಈ ಸಂಧಿಯಲ್ಲಿ ಹೇಳ್ತಾ, ಅಂತ ಬಂಗಾರಜ್ಜನಲ್ಲಿ ಏನಪ್ಪಾ ಅಂತಂದ್ರ ದಿನಕ್ಕೆ ಒಂದು ಸಲ, ನೀವು ಬಹಳ ಸಲ ನೆನೆಸೋದು ಬೇಡ, ಒಂದೇ ಒಂದು ಸಲ ಒಳ್ಳೆ ಭಾವನೆ, ಶುದ್ಧ ಮನಸ್ಸಿನಿಂದ ಅಂತಃಕರಣ ಪೂರ್ವಕವಾಗಿ ಬಂಗಾರಜ್ಜನ ನೆನೆಸ್ಬಿಟ್ರೆ ಸಾಕು, ನಿಮ್ಮ ಜೀವನ ಪಾವನವಾಗ್ತದೆ ಅಂತಕ್ಕಂತಹ ಮಾತನ್ನು ಹೇಳ್ತಾ ಇದ್ದೇನೆ.